ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರೇನ್ರಿ? ನಾನು ಕೂಡ ಆರಾಮಿದ್ದೀನಿ ರೀ. ಬರ್ರಿ, ಇವತ್ತಿನ ಬ್ಲಾಗ್ ಇವಾಗ ಸ್ಟಾರ್ಟ್ ಮಾಡತ್ತೀನಿ ರೀ. ಮುಂದೆ ಏನೇನು ನಡೀತೈತೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡತ್ತೀರಿ, ಹಾಗೆ ಹೊಸ್ದಾಗಿ ನೋಡತ್ತೀರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಕಮೆಂಟ್ ಕೊಡಿ, ತಪ್ಪದೆ ಶೇರ್ ಮಾಡಿರಿ. ನನ್ನ ಚಾನಲಿಗೆ ನಿಮ್ಮೆಲ್ಲರ ಸಪೋರ್ಟ್ ಐತೆ ಅಂತ ನಾನು ನಿರೀಕ್ಷೆಯಲ್ಲಿದ್ದೀನಿ ರೀ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಬರ್ರಿ, ಈಗ ಅಲ್ಲಿ ಟೈಮ್ 11 ಗಂಟೆಗೆ ಐತ್ರಿ. ಇವತ್ತು ಬೆಳಗ್ಗೆ ಎದ್ದು ಮಕ್ಕಳದು ಸೋಮವಾರ ರೀ, ನಮ್ಮ ಮನೆ ದೇವ್ರ ವಾರ. ಹಿಂಗಾಗಿ ಮನೆಗಿನಿ ಎಲ್ಲ ತೊಳ್ಕೊಂಡು ಪೂಜೆ ಜಳಕ ಎಲ್ಲ ಮುಗಿಸ್ಕೊಂಡೀವಿ ರೀ. ಮುಗಿಸ್ಕೊಂಡು ಅವ್ರಿಗೆ ಬಾಕ್ಸಿಗೂ ಚಪಾತಿ ಪಲ್ಯ ಎಲ್ಲ ಮಾಡಿ ಕಟ್ಟಿದ್ದೀನಿ ರೀ. ಈಗ ನಂದು ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ಟಾರ್ಟ್ ಮಾಡಿ ನೋಡಿರಿ. ನಾಷ್ಟ ಎಲ್ಲ ರೆಡಿ ಐತ್ರಿ, ಉಪ್ಪಿಟ್ಟು ಮಾಡ್ಕೊಂಡೀನಿ ನೋಡಿರಿ. ನಾಷ್ಟಾಕ ಉಪ್ಪಿಟ್ಟು ಮಾಡ್ಕೊಂಡೇನಿ ರೀ. ಅವರಿಗೆ ಚಪಾತಿ ದೊಣ್ಣೆಮೆಣ್ಸಿನ್ಕಾಯಿ ಪಲ್ಯ ಮಾಡಿ ಕಟ್ಟಿದ್ದೀನಿ ರೀ. ನನಗೆ ಮತ್ತು ಹುಡುಗರಿಗೆ ಬೇಕು, ನಾನು ಸೋಮವಾರ ಒಪ್ಪತ್ತಿರ್ತೀನಲ್ರಿ, ಹಿಂಗಾಗಿ ಸ್ವಲ್ಪ ಉಪ್ಪಿಟ್ಟು ಕೂಡ ಮಾಡ್ಕೊಂಡೇನಿ ರೀ. ಏನು ನೋಡಿರಿ, ಚಹಾ ಮಾಡ್ಕೊಂಡೇನಿ ರೀ. ಇವು ನಿನ್ನೆ ನಾನು ಇದ್ರ ವಿಡಿಯೋ ಹಾಕಿ ನೋಡಿರಿ. ನಾನು ಇವನ್ನೆಲ್ಲ ಮನ್ಯಾಗ ಮಾಡ್ತೀನಿ ರೀ. ಯಾಕಂದ್ರೆ ನಾನು ಹೆಚ್ಚಾನೆಚ್ಚು ಹೊರಗೆ ತರೋದು ಕಡಿಮೆ ರೀ. ಯಾಕಂದ್ರೆ ಮನ್ಯಾಗ ಮಾಡಿದ್ರೆ ಅಷ್ಟ್ರಿಗೆ ಆಕೈತ್ರಿ, ಅಂಗಡ್ಯಾಗ ತಂದ್ರೆ ಮಕ್ಳಿಗೆ ಅಷ್ಟು ಆಕ್ಕವ ಅನ್ನೋದಕ್ಕೆ ನಾನು ಒಂದೊಂದು ಸಲ ಮನ್ಯಾಗ ಮಾಡ್ಕೊಂಡ್ಬಿಡ್ತೀನಿ ರೀ. ಈ ಥರ ಮಾಡಿ ನೋಡಿರಿ, ಇದ್ರ ವಿಡಿಯೋ ಕೂಡ ಬಿಟ್ಟೀನಿ ರೀ. ಯಾಕೆ ಇವಾಗ ನಾಷ್ಟ ಅದು ಮಾಡ್ಕೊತೀನಿ ರೀ. ಮಾಡ್ಕೊಂಡು ಬಟ್ಟೆ ಬಾಂಡೆ ಎಲ್ಲ ಹಂಗೆ ಅದಾವ್ರಿ ಇನ್ನು ಅದನ್ನು ಕೂಡ ಮಾಡ್ಕೋಬೇಕ್ರಿ ಈಗ. ಬರ್ರಿ, ಇವತ್ತಿನ ಬ್ಲಾಗಲ್ಲಿ ಮುಂದೆ ಏನೇನು ನಡಿತೈತಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಹೋಗ್ತೀನಿ ರೀ. ನೋಡಿರಿ, ಪೂಜೆನೂ ಮುಗ್ದೈತ್ರಿ. ಸೋಮವಾರ ಸ್ವಲ್ಪ ನಾನು ಬೇಗನೆ ಪೂಜೆ ಮಾಡ್ಕೊತೀನಿ ರೀ. ಯಾಕಂದ್ರೆ ನಮ್ಮ ಮನೆ ದೇವ್ರ ವಾರ ಅಲ್ರಿ, ಹಿಂಗಾಗಿ ಮನೆಗಿನಿ ಎಲ್ಲ ತೊಳ್ಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ಮೊದಲು ಪೂಜೆ ಮಾಡ್ತೀನಿ ರೀ. ಪೂಜೆ ಗೀಜೆ ಎಲ್ಲ ಮುಗ್ದೈತ್ರಿ. ಈಗ ಮುಗಿಸ್ಕಾಸ ನಂದು ಉಳ್ಕೆದ ಕೆಲಸನೂ ಆಗೈತ್ರಿ. ಈಗ ಅಡಿಗೆ ಅಂತೂ ಮುಗ್ದೈತ್ರಿ, ಮುಂಜಾನೆ ಅವ್ರಿಗೆ ಆಗಷ್ಟು ಮುಗ್ದೈತ್ರಿ. ಮತ್ತು ಮಧ್ಯಾಹ್ನ ಅವ್ರು ಬರೋ ಟೈಮ್ಗೆ ಸ್ವಲ್ಪ ಅನ್ನ ಸಾಂಬಾರು ಮಾಡ್ಬೇಕಾಗತ್ತೆ ರೀ. ಏನೇನು ಮಾಡ್ತೀನಿ ಅಂತ ಮುಂದೆ ಎಲ್ಲ ತೋರಿಸ್ತಾ ಹೋಗ್ತೀನಿ ರೀ. ನೋಡ್ರಿ ಹೆಂಗೆ ಹೋಕೈತೆ ನೋಡ್ರಿ ನೀರು ಗಾಳಿಗೆ. ಮಳೆ ಏಕ ಐತೆ ನೋಡ್ರಿ ನಮಗೆ ಮಳೆ ಇರಲಿ. ಮಳೆ ಆದ್ರೆ ನಮ್ಮ ಮನೆ ಕಡೆ ದಾರಿ ಇಲ್ಲ, ಮಳೆ ನೋಡಿದ್ರೆ ಒಟ್ಟ ವರ್ಪಣ ಆಗವಲ್ದು ನೋಡ್ರಿ. ಗಾಳಿ ನೀರು ಹೆಂಗೆ ಹೋಗುತ್ತೆ ನೋಡ್ರಿ.
ನೋಡ್ರಿ, ಮಳೆ ನಿಂತೈತಿ, ಚಹಾ ಕಿತ್ತೇನ್ರಿ. ಈಗ ನಮ್ಮ ಮನೆಯವರು ಡ್ಯೂಟಿಯಿಂದ ಬಂದರು, ಚಹಾ ಕಿತ್ತೇನ್ರಿ. ಸಾಯಂಕಾಲ ಆಗೈತಿ. ಅದ್ರ ನಮ್ಮ ನಾಯಿ ಹರ್ಕೊಂಡು ಹೋಗಿ ಮೈ ಎಲ್ಲ ಹೊಲಸು ಮಾಡ್ಕೊಂಬಂದೈತ್ರಿ. ಚಹಾ ಕುಡಿದು ಅದ್ರದ್ದು ಜಳಕ ಮಾಡಿಸ್ಬೇಕ್ರಿ. ಈಗ ಸಂಜಿಕೆ ಅಡಿಗಂತೂ ಎಲ್ಲ ಐತ್ರಿ, ಸಾರನು ಐತ್ರಿ. ಯಾಕೆ ಮಧ್ಯಾಹ್ನ ಮಾಡಿದ್ನಲ್ರಿ, ಹಿಂಗಾಗಿ ಸಾರು ಐತಿ, ಸ್ವಲ್ಪ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯನೂ ಐತ್ರಿ. ಚಪಾತಿ ಮಾಡಿದ್ದೀನಿ ರೀ ಅವ್ರಿಗೆ ಬಾಕ್ಸಿಗೆ ಅಂತೇಳಿ, ಅವು ಉಳ್ದಾವ್ರಿ ಇನ್ನು. ಆಕ ಚಪಾತಿ ಮೇಲೆ ಕೈ ಬಿಟ್ಬಿಡ್ತೀನಿ ರೀ. ಸಂಜಿಕೆ ಮತ್ತೇನು ಅಡ್ಗೆ ಮಾಡೋದಿಲ್ಲ ರೀ. ಆಕ ಅನ್ನನೂ ಐತಿ, ಸಾಂಬಾರು ಐತಿ, ಎಲ್ಲ ಐತೆ ರೀ. ಈಗ ನಾನು ಚಹಾ ಮಾಡ್ಕೊಂಡೀನಿ. ಚಹಾ ಕುಡ್ದು ಕಾಸ ಅದು ನಾಯಿ ಭಾಳ ಹೊಲಸು ಮಾಡ್ಕೊಂಡೈತ್ರಿ. ನಾವು ಒಳಗೆ ಕುಂತೀವಿ ರೀ, ನೋಡೇ ಇಲ್ಲ ರೀ. ಮಳೆ ನಿಂತಿಂದ ಬಿಚ್ಕೊಂಡು ಎಲ್ಲ ಅದ್ದಾಡಿ ಹೊಲಸು ಮಾಡ್ಕೊಂಬಂದೈತ್ರಿ. ಅದ್ರದ್ದು ಜಳಕ ಮಾಡಿಸ್ತೇನೆ ರೀ ಈಗ. ಯಾಪರಿ ಹೊಲಸು ಮಾಡ್ಕೊಂಬಂದೈತಿ ನೋಡಿ, ಬಿಚ್ಕೊಂಡು ಹೋಗಿ ಕಾಸು ಮಳೆ ಆಗೈತಿ, ಅಡ್ಡಾಡಕ್ಕೆ ಹೋಗಿ ಆಕಾರ ಬಂದೈತಿ ನೋಡಿ. ಎಲ್ಲ ಗಬ್ಬು. ಆಮೇಲೆ ಹಿಡಿತಂತ, ಈಗ ಅಲ್ಲೇ ಹಿಡಿ ಬಡಿಸ್ಬತ್ತಿ.
ಚಿನ್ನಿ ನೋಡಿ ಹೆಂಗ್ ನೋಡುತ್ತೆ ಕ್ಯಾಮ್ರಾ. ಗೋಂಕಕ್ಕೂ ಏನೋ ಜೋಡ್ಸಲ್ ನೋಡುದು ನಮ್ಮ ಮಳೆ ಇದನ್ನ ಜಾಗ ಪೂರ್ತಿ ಮಾಡಿದಿರ್ತಾನಲ್ಲ. ಓ ಜಾಡ್ಸಕತ್ತಾರ ಮಾಡ್ಬೇಕ, ಸುಮ್ಮನೆ ಬಿಡುತ್ತ, ಕೈ ಮುಟ್ಟೋದಿಲ್ಲ. ಮಾಡ್ತಾ ನೋಡು, ಸುಮ್ಮನೆ ಬಿಡ್ತಾ. ಹೊಸ ಪೈ ಮಾಡೋ ಮುಂಚೆಗೆ ಏನು ಮಾಡಲ್ಲ ದೊಡ್ಡ ಮಗು, ಸುಮ್ಮನೆ ಗಪ್ಪೆ ಕುಂತು ಬಿಡ್ತು.
ನೀ ಸುಮ್ಕೊಂಡ್ರು.
ನಾ ಏನು ಮಾಡಿಲ್ಲ, ತುಂಬಿತ್ತು.
ಹಿಡಿ ಇದಕ್ಕೆ ನೆತ್ತಿನ ಹಿಡಿಬಾರ್ದೆ ಒಟ್ಟ ಇದು ಕುಡಿಗೆ.
ಸ್ವಲ್ಪ ಬಂದ್ ಮಾಡೋಣ ತನು. ತನು ಬಂದ್ ಮಾಡಲ್ಲ ಇವಾಗ ಅವನ.
ಏನಾತ?
ಯಾಕ ಬಾರಪ್ಪ, ನೆತ್ತಿ ಮ್ಯಾಗ ಹಾಕ್ಬೇಡ್ರಿ ಅದಕ್ಕ. ತಡಿ ತಡಿ, ಚಲೋ ಮಾಡಂದೆ. ನೀವು ಹುಳ ಕಡಿತಿ ಕಣ್ತನು. ಚಲೋ ಮಾಡಿಬಿಡು ಬಂದಿತ್ತು. ಚಲೋ ಮಾಡು ಮಾಡಿ. ಹೇ, ಸರಿ ಸರಿ ಸರಿ, ಜಾಡ್ಸಕ್ ಸರಿ.
ಬಂದ್.
ಜಾಡ್ಸ್ರಿ ಮೈ. ಹಾಂ, ಜಾಡ್ಸ. ಹ್ಞೂ, ಹೊರಗೆ ಅಡ್ಡಾಡಕ್ ಹೊಲಿಕ್ಕೆ ತೊಯ್ತಿದ್ದಿಲ್ಲ ನಾನು. ಒಟ್ಟು ಗಬ್ಬೆ ಸಂಬಂಧ ಐತಿ, ಬಿಚ್ಕೊಂಡ್ ಹೋಗಿ. ಆರಿಲ್ಲ, ಸ್ವಚ್ಛ ಆಗಿಲ್ಲ ಇದು. ಯಾಕ ಒರೆಸ್ತೀನಿ ನೀನು?
ಅಷ್ಟು ಬಿಡು. ತೊಳೆದೆಲ್ಲ ಮುಗಿತ್ರಿ. ಯಾಕಂದ್ರೆ ಒರೆಸ್ಬೇಕಂದ್ರೆ ಒರ್ಸಿಸ್ಕೊಳವಲ್ರಿ, ಕಡಿಯಾಕೆ ಬರ್ತೈತಿ ಒರ್ಸಕ್ಕೆ ಹೋದ್ರೆ. ಯಾಕನ ಅದಕ್ಕೆ ಆ ತಂಡು ಒಂದು ಹಿಡ್ದೈತ್ರಿ, ಮಳೆ ಒಂದು ಆಗೈತಲ್ರಿ, ತಂಡಿ ಒಂದು ಹಿಡ್ದೈತ್ರಿ. ಅದು ನೀರು ಕಾಸಿದು ಭಾಳ ತಾಲಿಲ್ರಿ, ಅವು ಖಾಲಿ ಆಗಿಬಿಟ್ಟವು. ಯಾಕೆ ತಂಡು ಹಿಡ್ದೈತ್ರಿ, ಒರೆಸ್ಬೇಕಂದ್ರೆ ಒರ್ಸಿಸ್ಕೊಳವಲ್ಲ ನೋಡಿರಿ. ಬರ್ರಿ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನನ್ನ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅತಿ ಹೆಚ್ಚು ಶೇರ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟು ಇದೇ ಥರ ಇರಲಿ ರೀ. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.